ಚಿತ್ತೂರ ಅರಸಾದ ಚಿತ್ತಣ್ಣೆ ಮೆರೆಯೇ ನನ ಚಿತ್ತೂರ ಅರಸಾದ ಚಿತ್ತಣ್ಣೆ ಮೆರೆಯೇ ನನ ಕತ್ತಡೇನೆ ಸಿರಿಪೀಠ ಬಿತ್ತರದ ದೇಕಿ ನನ್ನ ಮಿತ್ತ ಮಿರಿ ಲೋಕ ಸಿರಿ ಬಿತ್ತರದ ದೇಕಿ ನನ್ನ ಮಿತ್ತ ಮಿರಿ ಲೋಕ ಸಿರಿ ಸಿರಿಗೆತ್ತು ಪದ್ದೈ ಪಣವುದಾಯಿ ಮಿರಿ ಲೋಕದ ಸಿರಿ ಪದ್ದೈ ಎತ್ತು ಮಾನಿಯ ಚಿತ್ತೂರ ಅರಸಾದ ಚಿತ್ತಣ್ಣೇ.
ಕುಲ್ಲುದು ಪಾತೆರ್ನಾಗ ಈ ತುದ್ದದ ಪದದಾಯ ಕೊರ್ಪರಿ ಒಂತೆ ಹಾ ಬರೋಡು ಆಯ್ ನಲಿಪೋಡು ನಾಲು ಜನ ಬನೋಡು ಅವೆರ್ದು ಬೊಕ್ಕ ನಲಿಪುಣ್ಯಾನ್ ಹ್ಮ್ ದಿನ ಬಲಿಪುಣು ಒಂತೆ ಪಾತೆರ್ದು ದೇವೆರು ಕೊರ್ನ ಮೈ ಕೈಟೆ ನರಮಾನ್ಯ ಎಂದೆನ್ನಿನಕಲು ಅವೇತೋ ಜನ ಉಳ್ಳೇರು.
ಹಾ ನಿಕ್ ನಿಕ್ ನಲಿಪೆರ ಸನ್ಯ. ಆ ಹಾ ಅದ ಈಜಿನ ಬಲಿಪು ಅದ ಹಾ
ಆಂಡ ದೇವರು ಕೊರ್ನ ಮೈಕೈನ ಸರಿಯಾಯಿನ ಕ್ಷೇತ್ರಡು ಸರಿಯಾಯಿನ ಪಾತ್ರಡು ಸರಿಯಾಯಿನ ಪೊರ್ತುಡು ಉಪಯೋಗ ಮಲ್ತದು ಅವಿರ್ದು ಅರಸೊತ್ತಿಗೆ ಅದನ್ನು ಸಂಪಾದನೆ ಮಲ್ಪು ಮಗ ಇಂಚಂದು ಐಗುಲು ಐಗುಲೆ ಮಟ್ಟಡು ಪಂಡದು ಕೊಡ್ತಿನಾರು.
ಹ್ಮ್ ಹ್ಮ್ ಹಾ ಸರಿ ಹ್ಮ್
ಆರ್ನ ಪಾತಿರನು ಆರ್ನ ಪಾತಿರದಲ್ಲಿ ಕಣೆ ನೆರವೇರಿಸಾವುಡು ಪಂಪಿನ ಉದ್ದೇಶಡು ಗುರುಮನೆ ಬಿಡ್ದು ಅರಮನೆಗೆ ಬಣ್ಣಗ ಮುಲ್ತ ಚಿತ್ರಣನೆ ಬದಲಾವಣೆ ಅದು ಪೋತನು.
ಹ್ಮ್ ಅಪಗಂದಾಡ
ಎನ್ನ ಜನ್ಮದಾತೆರಾಯಿನ ಅಮ್ಮೇರು ಮುಲ್ಪದ ಸರ್ವಾಧಿಕಾರೊಲ್ಲ ಎಂಕೆ ಕೊಡ್ತು.
ಹಾ ಜನ್ಮದಾತ್ರೆಗೆ ಅಮ್ಮಿರ್ದ ಪಾಸ ಇಜ್ಜಂದ್ರ ಇಂಚಿನ ಒಂಜಿ ಅರ್ಥ ಪಾತಿರ್ಡು ಒಟ್ರಾರೆ
ಯಾನ್ ಈರೆಗ್ ಮಲ್ಲ ಸಬ್ ಅಂಚತ್ ಯಾನ್ ಮಲ್ಲ ಸಬ್ದೊಲು ಈರೆಗ್ ಅರ್ಥ ಪೂಜಿನ ರಡ್ಡು ವಿಭಾಗೋಡು ಪನ್ಯ ಈರ್ ಒಂಜೆನೆ ಮತ್ತೊಂದು ಮೇಲೊಂದುಲ್ಲಾರು ಪೂಜಾರೆ ಅರ್ಧ ತುಳುನಾಡು ಎನ್ನ ಸ್ವಾಧೀನ.
ಅತ ಹಾ ಹಾ ಹಾ
ಒಂಜಿ ಕಂಬ ಅವಳು ಒಂಜಿ ಕಂಬ ಆ ಆ? ಬೊಕ್ಕ ಬಾ- ಬಾಯಿ ಬರಂದ
ಹೆಚ್ಚಿನ ಏ ಖಾರದ ಉಪ್ಪರ್ ತಿಂತಾನೆ.
ಎಂಚಿ ಸಾ ಅಲ್ಲ ಅರ್ಧ ಗಂಟೆ ಕಲ್ಕಲೆ ಎಂಕುದಾನೆ ಒಂತ ಪಾತೆರ್ಲ ಒಂಜಿ ಕಂಬ ಉಲ್ಲ ಪಂಡ್ರೇಗೇನು ಒಂಜಿ ಕಂಬ ಮೂಲು ಪಾಡ್ದು ಬಲ್ಲನು ಒಯ್ತು ಕಟ್ಲಿ ಆಯ್ತು ನಡಪುಣಿಯರ್ ಈಯ ಅಂಬಿಯೇನ ಬೊಟ್ಟು ನೀರು ದೊಂಬರಾಟ ದಕ್ಲ ತನಿಕಲು
ಪದ್ಯ ಗುರ್ಲು ಬಾಗ ಪದ್ಯ ಗುರು
ಮಡೆ ಮಡೆ ಮಡೆರಟ್ಟು
ಪದಗೊರ್ಲೆ ಪದಗೊರ್ಲೆ ಭಾಗವತರೆ
ಪದವರಣ
ಹಾ ಪದಗೊರ್ಲಿ
ಪತಿಯೇ ನೀ ಮಡಿದೆಯಲ್ಲ, ಪತಿಯೇ ನೀ ಮಡಿದೆಯಲ್ಲ.
ಮಾಡಿದೆಯಲ್ಲ
ದಾದ
ಮಾಡಿದೆಯಲ್ಲ
ಮಡಿದೆಯಲ್ಲ ಸಾವು
ಇಷ್ಟು ಮಾಡಿದೆಯಲ್ಲ ಯಾರೇ ಅಯ್ಯೋ
ದನಿಕ್ಲ
ಹ್ಮ್
ದಣಿಕ್ಲೆ ಪಪ್ಪ
ಏಲ್ಯ
ಏನಿರೇನು ಬಂದಿರುವ ಬಾಯಿ
ಎಂಕಲವರ ಸಂಶಯ ಬತ್ತು ನಾಯಿ ಪೊಪ್ಪ ಅಂದ ಲಕ್ಷ್ಮಣ
ನೀರೇ ಮನಸ್ಸಿಪ್ಪು ಒತ್ತೋಣಗಂದು
ಒತ್ತುನು ಗಂದತ್ತು ಪೊಪ್ಪ ಅಂದ ಪಣ್ಣಗ ಹೊರ ಅಲ್ಕದು ಬುರ್ಲೆ ಕಾಣು ಏರ್ನಿಕಲು
ಬೊಕ್ಕ ಅಲ್ಕಟ್ಪೂರ್ಣಿಗೆತ
ಅರಸುಗೇನಿಲ್ಲ ನಮ್ಮ ಪುರತ ಸಂಗತಿ ನೀರ. ಅಯ್ಯ ಅಯ್ಯ ಆಯ ಅರಸುಗೇನಿಲ್ಲ ನಮ್ಮ ಪುರತ ಸಂಗತಿ ನೀರು. ಮರತರದು ಬತ್ತ ಇಡಿಗೆ ಎಂಕಲೆ ಮರತರದು ಬತ್ತ ಇಡಿಗೆ ತಿರೋತ ಬಾಗ್ಯೊನೆದಾತೆ ಅಯ್ಯ ತಿರೋತ ಬಾಗ್ಯೊನೆದಾತೆ ಉರುತ ಗತಿಯಾಡಿಂಕ ಉರು ಉರುವತ್ತು ಅರಸು ತೆರಿಲೆ ಸತ್ಯ ನೀರು. ಅರಸು ಕೇಳಿಲೆ ಪುರತ ಗತಿ ನೀರು ಮರತರದು ಬತ್ತ ಇಡೆಗೆ ಅರಸ ಅಯ್ಯ
ನಿಖಲ್ ದಾದ ನಿಖಲ್ ಕಟ್ಟಲ ಕರಿದ ಜಾತಿ ಇಲ್ಲ ನಿಖಲ್
ಆ
ವೈದ್ಯರ
ವೈದ್ಯದ ಒವ್ವು ಪಾತ್ರನ್ನೇ ಗೊತ್ತಿ ಗೊತ್ತಿತ್ತೆ. ರಡ್ಡು ಜನಲ್ಲ ಅಪರಿಚಿತರು ಬರ್ತದೆ ಮುಳು ಎಂಚೆಂಚಿನ ಅಸಭ್ಯ ವರ್ತನೆ ಮಲ್ತನ ಕರ್ಫಿಲ್ಡ್ ಮಾಡ್ಯಾರ ಮುಳು. ನಿಖಲ್ ದಾದ ನಿಖಲ ಪಾತ್ರ ದಾದ ದಾಯ ಬೋಡದ ಬೈದಾರ್ ಎಂಚಿನ ಒಂಜ ಪಾತೆರ್ಲೆ ಇಜಿನ ತೆಲಿಪುಲೆ ಇಜಿನ ಬುಲಿಪುಲೆ ಎನ್ನ ಆಳ್ವಿಕೆಡಿ ಎನ್ನ ಪ್ರಜೆಕಲ್ ಒಂಜಿ ಬುಳುಪು ಇರಂದಾಂಡ ಅವು ಎಂಕ್ ಬತ್ತಿನ ಸಂಕ.
ಕೇಳೋಡಿ
ಈ ಬಾಯಿ ಬುಡುರ್ಚಿ ಮಾರೆ ಪೆರ್ಮರಿ ಬಾಯಿ ಬುಡ್ಲೆ
ಏಕಲ ತಿಥಿ ಏಕಲ ದಾನಂದು ಪರಡಪ್ಪ
ಆ
ಏಪ
ಅಕ್ಲ ತಿಥಿಗೆ
ಈರ್ನ ಉಂಡು ತಿಥಿ ಪರಿಸ್ಥಿತಿ
ತಿಥಿ ಏಪ ತಿಥಿ ಏಪ ಪರಿಸ್ಥಿತಿ.
ದನಿಕಲೆ ಈರ್ನ ಕಾರು ಉಂಡು
ಹ್ಮ್
ಇಂದ ಮುಡು ಇಂದೆ ತುಪ್ಪ ರೆಡ್ ಕಾರ್ ದನ್ನರ ಮಣಿ
ಬಾಕಿ ದೇಗ್ಲಿಗೀತಿ.
ರಡ್ಡು ಖಾರದ.
ರೆಡ್ ಕಾರ್
ಹ್ಮ್ ಬಾ.
ನರಂಬು ಉರಲ್ಲಕ್ಕದು
ಹ್ಮ್ ನಿಖಲ್ ದಾದ ಎಂಚಿನ ನಿಖಲ್ ಕಾರು ತುಯ್ಯರ ಬೈದಿನಕಲ್ಲ ಸಮಸ್ಯೆನು ಪರಿಹ ಸಮಸ್ಯೆಗೆ ಪರಿಹಾರ ನಾಡ್ಯರ ಬೈದಿನ
ಬಾರಿ
ಅಮ್ಮೇರೆ ಅಮ್ಮೇರೆ ಬಿರಿಯಲು ಮೊಡಂಕದ ನಡಿಗೆ ಇಂಚ
ಬಾರಿ ಬೆಂತನ ಕಾರು ಇಪ್ಪಡು ಮಾರ ಎಂತಲ
ಇಂಚ.
ನಿಖಲ ಉದ್ದೇಶ ದಾದ ಮಾರೆ.
ದನಿಕಲೆ
ಆ
ಅಯ್ಯೋ
ಯಾನಿಯರ್ನು ಗೊತ್ತಾಗಿ ಯಾನು ಸಿದ್ಧಲಿಂಗೆ
ಓ
ಯಾನು ಮುದ್ದೆ ಮುದ್ದಲಿಂಗೆ ಅತ್ತು ಸಿದ್ಧಲಿಂಗೆ ಸಿದ್ಧೆ ಯಾನು ಮುದ್ದೆ
ಮುದ್ದಲಿಂಗೇನೈ ಅಯ್ಯ ಸಿದ್ದೆ ಈ ಮುದ್ದೆ
ಎನ್ನ ಬಾಲೆವು
ಎನ್ನ ಅಮ್ಮೇರವು
ಈತ ಯಾನು ಪಂಡೆನ ಎನ್ನ ಬಾಲೆಂದು
ಅಂಚತ್ತದನಿಕಲೆ
ಬಕ
ಎಂಕಲ ಪಾತ್ರ ಪರಿಚಯ ಬಂದು
ಎಕ್ಕಲೆ ಕತ್ರಜಿ ಪಾಪದಕಲೆಗೆ ಬದುಕರೆ ಬಂಗಾಡು ಬುದ್ಧಿ
ಅಯ್ಯೋ ಅಯ್ಯೋ ಎಕ್ಕಲೆ ಗತ್ತಲಕಲೆ ಜಿಂಚ ಆಪುಡು ಎಕ್ಕಲೆ ಈ ಕಾಲಟ್ಟು ನೆಡ್ತಿಜಪ್ಪ. ಅಯ್ಯೋ ದೇವರ ತಪ್ಪ
ಪಾಪದಯಾದ ಪುಟ್ಟುಡನೆ ತಪ್ಪ ಪಾಪದಯಾದ ಪುಟ್ಟುಡನೆ ತಪ್ಪ.
ಓ ಐನ ನಿನ್ನ ಅಮ್ಮೆರಡಕ್ಕೆ ನೋಡಾಂಡಿ
ಎಕ್ಕಲೆ ಗೊಜ್ಜಿ ಭೂಮಿಡಪ್ಪಗ ಬದುಕೆರ ಜವಾಕ ಸತ್ಯಂತೆ ಪೋಡ
ಬ್ರಹ್ಮದೇವರ ಸೃಷ್ಟಿನೇ ನಲ್ಪತ್ತ ಏತ್ ಏತ್ ಎಲ್ಪತ್ತ ಮೂರು ಲಕ್ಷ ಜೀವರಾಶಿಲುಲ್ಲ ಎಲ್ಪತ್ತ ಎರಡು
ಎಲ್ಪತ್ತ ಬೂಜಿ ಎನ್ಪತ್ತ ರಡ್ಡತಿ ಎನ್ಪತ್ತ ನಾಲ್ಕತಿ
ಒಂಜಿ ನಿಗಂಟು ಮಲ್ಪ್ಯ ಇತ್ತಲ ಆತ ಜೀವರಾಶಿಲೇ ಎಂಕಲೆ ಬದುಕರ ಅವಕಾಶ ಇಜ್ಜ
ಎಂಕಲ ಗೊತ್ತಿದ್ದಿ ರಡ್ಡಿ ಹೆಚ್ಚಾಪುಡ.
ಅಂಚನ
ರಡ್ಡು ಜೀವ ಹೆಚ್ಚಾದ ಬೋಡತ್ತದಡಿಕಲೆ.
ಭಾಗವತರೇ ಎಂಕೊಂಜಿ ಪದ್ಯ ಕೊರುವರ.
ಓ ಮರುಗುತಿಗ ಬಾಲರನು ಕಾಣುತ್ತಗ ಬಾಲ ನಿನ್ನ ಬಾಲ ಬಾಲರ ಕಾಣುತ್ತ ಆ.
ಮರುಗುತಿಗ ಬಾಲರ ಕಾಣುತ್ತ ಒರೆದರೆಲ್ಲೊಡನೀಗ ಒರೆದರೆಲ್ಲೊಡನೀಗ ಸಾದಿಗೆ.
ಆಡ ಎಂಚಿನ ಮಲ್ಪುಣುಂಬ ಪದ್ಯ ಬೋಡುಂದು ಪಂಡೆ ಅಕ್ಕಲು ಎನ್ನ ನಲಿಪೇರೆ ಉಡುಪು ಜೇರ್ನಂಡೆ ನಲಿಪು ನೋಡಿ ರಾಡ್ಡೆ ಜನ ಕಾರ್ಡ್ ಬತ್ತೊಂದು ಇಲ್ಲ ದೆಕ್ಕು ನಲಿಪೋಡುಂದು ಎನ್ನಿದಿತ್ತೆ ಅಕ್ಕಲು ಕಾರ್ನ ಬುಡ್ನೆಜ
ಎಂಚಿನದು ತಾಳಮದ್ದಳೆ ಬುಕ್ಕ ಪದ್ಯ ಬಿಡುವಂಡ ಮಾರೆ ಓಡು ನಾನು ಇಜಿನ ಇಜಿನ ಬಾರಿ ನಲ್ಪೋನೆ ಆತ.
ಆ ತೊಟ್ಟ ಅನ್ನ ತೊಂದರೆ ಕೂಡ ಪದ್ಯ ನಲಿಪು
ಅಯ್ಯೋ
ಆ ಜನ ನಲಿಪುನೆ ಒರ್ಲೆ ಪದ ಒರ್ಲೆ ಪದ
ದನಿಕುಲೆ ದನಿಕುಲೆ
ಒಂಜರೆಟ್ಟು ಮುಗಿಯೋಡು ನನ್ನ ಪದ ಕೊರ್ದು
ದನಿಕುಲೆ
ಓ ದನಿಕ್ಲೆ
ಪೊರ್ತುನು
ಓ ದೇವರೇ,
ದಾದಪ್ಪ ಒಬ್ಬ ಯಾರು ಬದುಕುಜಪ್ಪ ಯಾರು ಬೋಲ್ ಸೈಪೆ ಅಯ್ಯೋ
ಎಲ್ಲ ಅದಕ್ಕೂ ಜಪ್ಪ. ಅಯ್ಯೋ ತೀರ್ಪೇರ. ಅಯ್ಯೋ ಎನ್ನ ಅಮ್ಮೇರ್ ಸಾಯ್ತಾರಪ್ಪ ಓದ್ಯಾರೆ,
ನಿಕ್ ನಿಕ್ ಕಟ್ಟಲ ಕರಿ ತುಚ್ಚಿನ
ಎನ್ನ ಅಮ್ಮೇರ್ ತೀರ್ಪೋಯಾರಪ್ಪ.
ಓಲ್ಲ ಉಲ್ಲೆತ್ತ ಒಲ್ತ ಮುಲ್ತಾನ ಈ ಕೊಡಪದೋದ ಅಮ್ಮೆರೇನು
ಉಲ್ಲೇರ ಕೊಡಪದ ಮುಳ್ಪದ ಒಬ್ಬ ಆರು ಗಂಟೆ
ಎಂಚಿನ ಎರಡು
ಮಕ ಆ
ದನಿಕ್ಲೆ ಪಾಪದಯಾದ ಪುಟ್ಟುನ ತಪ್ಪತ್ತು ಹೀರೆ ಪಂತ್ರಂತಿ ನರಮಣೆ ನೆಟ್ಟು ಮಾತೇರ್ಲ ಒಂಜಿ ಎಂದು ಅಂಡ ಎಂಕಲ್ಲೆಕಂತ್ರ ಪಾಪದಕ್ಲೆಗ್ ಬದುಕರೆ ಬಂಗಾದ ಪೋಂಡು ಬುದ್ಧಿ
ಹ್ಮ್ ಹ್ಮ್ ಹ್ಮ್
ಐಕೆ ಎತ್ತೆ ದರಿ ಎತ್ತೆ ದರಿಕ್ಲೆ ತೆರೀರಕ್ಲು ಬಂಡನಿ.
ದಾನೆ ದಾನೆ ಅಂಡಪ್ಪ. ಹಾ
ಪಾಪದಯದು ಪುಟ್ಟೆರ ಬಲ್ಲಿಗೆ ತೇವತ ಜಂಕಾದು ಕೊಡಿಪೆರ ಬಲ್ಲಿಗೆ ಪೊನ್ನನ ಜೀವನ ಮಣ್ಣದ ಬಾಜ.
ಹ್ಮ್ ಹ್ಮ್
ಹೆಚ್ಚಿನ ಗಾದೆ ಬಂತು.
ಮರ್ಲಾಯನಕ್ ಅವಂಚತ್ತು ಅಟಿಲಾನೋಂಪಿ ವಿದ್ಯಾನಾಂ ಶೀಲಾಂ ಸರ್ವತ್ರ
ಅಂಚತ್ತವು
ಪುಷ್ಪ ಪ್ರಸಂಗೇನೆ
ಪುಷ್ಪಮಾಲೆ ಪ್ರಸಂಗೇನೆ ಸಿರಸಿ ಜಾರಿದೆ ನಮಃ.
ನಮೋ ನಮಃ.
ದನಿಕ್ಲೆ ಎಂಕಲ್ಲೆಕಂತ್ರ ಪಾಪದಕ್ಲೆಗ್ ಬದುಕರೆ ಬಂಗಾಂಡ್ ಬುದ್ಧಿ
ಓ ಎನ್ನ ಆಳ್ವಿಕೆ ಎಲ್ಲ ಒಂಜಿ ಪಾಪದಾಯಕ ಅಂಚಿತ್ತಿನ ಪರಿಸ್ಥಿತಿ ವೈದನ.
ಅಂದ್ ಈರೊಂಜಿ ಎಂಕ್ಲೆಗ್ ಒಂಜಿ ಉಂದು ಮಲ್ತದು ಒಂಜಿ ಉಂದು ಮಲ್ತದ ಎಂಕ್ಲೆನ್ ಕಡಪುಡೋಡು
ಹ್ಮ್ ಹ್ಮ್ ಹ್ಮ್
ದನಿಕುಲೆ ಎಂಕ್ಲ ಅಪಗಣೆ ಅವರ ಕೋಪನ್ ಪಿದಡ್ನಾಗ ನಿಕ್ಲೆಗ್ ಯಾನುಲ್ಲೆ ಅಲ್ಪ ಪೋದ ಆ ಜಾಗಡಿ ನಿಕ್ಲೆ ಕುಲೋಲ್ಲೆ ಅಂತ ಪಂಡರು.
ಓ ಹ ಅಂದು
ಈರೇ ಪನ್ನಾರ್
ಎಂಕ್ಲೆಗ ಬರಿತ ಜಾಗದಾರ್ನ ಬಾರಿ ಉಪದ್ರ ಆಪುನು ಆರು ಬಾತ್ರೆ ಎತ್ತು ಎಂಕ್ಲೆಗ್ ಊರ್ದಕ್ಲೆ ಏರ್ಲ ಮರ್ಯಾದೆ ಕೊರ್ಪು ಜೇರು ಎಂಕ್ಲೆನ ಮಸ್ತ್ ಚಲ್ಲು ಬಲ್ತದ ಪಾತಿರ್ಪೇರು.
ಹ್ಮ್ ಹ್ಮ್ ಹ್ಮ್
ಎಂಕ್ಲೆಗ್ ಹೊರೊರ ತೂರಗ ಒಲ್ಪಲ ಪೋದು ಸೈಕಾದ ಆಪುನು ಇಲ್ಲ ಒಂಜಿ ಪಕ್ಕಸಲ ಸಮಾಜಿ ವಾರಡಂಜಕ್ ಪೋದ ಅಮ್ಮೇರು ನೇಲ್ ನೇಲ್ದೆ ಪೊಲ್ತು ಮಾಡ್ತಾರೆ ಇಡೀ ಆ ಇತ್ತಿಟ್ಟು
ಹ್ಮ್ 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 ಗುಯ್ಲಿ ಜಂಡೆಯ
ಗುವೆಲ್ ಇತ್ತಡು ಲಾ ನಾಗ್ಯೊಡ್ದು ಎಣ್ಣೆ
ಇತ್ತ ನೀರೆದ್ದಿ
ಹ್ಮ್
ಅಂದ ನೀರು ಚೌಲಿ
ದರಿಕ್ಲೆ
ಹಾಗೆ ಬೆಚ್ಚ ನೀರು
ನಿಕ್ಕಿತ್ತೆ ನಿಕ್ಕಿ ವಿಸ ವರ್ತೊಲ್ಯತ್ತ.
ದರಿಕ್ಲೆ
ವೀಚ ಗುರ್ತೆಜ್ಜಲ್ಲಕ್ಲಿಗೆ ಅಲ್ಪ ಕೊರ್ಪುಜೇರು ಹೊರ ದೆಪ್ಪದು ಕೊರ್ಲೆ.
ಈರೆಡ ಈರೆಡ ಬೆಚ್ಚ ನೀರು ಬೋರ್ಡ್ ನನ್ನ ಇರ್ಬೋದು ಗಣೇಶ್ ಪುರಿಟ್ಟು ಲಾಗಿ ದರಿಕ್ಲೆ ಎಂಕ್ಲೆ ನೀರಿದ್ದೆತ್ತಿ ಇತ್ತ ನೀರಿದ್ದಿ ಅಂದ್ ಆರು ಗುವೆಲ್ಗೆ ಮುರನ್ ಲಾಗಿನಿ ನೀರು ಮಾತ ಮಿತ್ತಿ ಅಂದ್ ಅತ್ತ ಜೀವ ಮಲ್ಲತಿ ನೀರ್ಲದ್ದಿತ್ತೆ ಗುಂಡಂಚ ಸೈಯರ ಸೈಪುನ ಬುಡ್ನ ಬೇತೆ ಎಂಕ್ಲೆಗ್ ಸಾಧಿಸಿ
ಹಾ ಹ್ಮ್ ನೀರಿಜ್ಜಿ. ಹ್ಮ್ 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 ಓ ಮೇರ್ದಿತ್ತಿರ್ಲೇರು. ಹ್ಮ್ ಜೀವ ಮಲ್ಲತ್ತಿ ನೀರ್ಲಜ್ಜಿ. ಹ್ಮ್ ಇತ್ತೆ ದಾದ ನಿಖಲ್ನ ಸಮಸ್ಯೆ ದಾದ ಬನ್ಲಿ ದಾಯ ವಿಷಯ ಬನ್ಲಿ.
ಸರಿ ಈರಡೊಂಜಿ ತೆರಿಪಾಕಂದ ಬೈದ
ಹ
ಸೈಪೆ ಏನ್ ಸೈಪ್ ಪೋನ ಸೈಪ್ ಪೋಣಗ ಆರ್ತೆ ಪೋಣ ತಿರ್ತು ಮುಟ್ಟೆ
ಯಾನ್ ಪೋಪುಣ ಮುಲ್ಪಡ್ದು ಪೋದು ಇಜ್ಜಿ ತೀರ್ಥ ಮುಟ್ಟ ಪೋಪು ಜಾನ್
ಕೂಷ್ಟಮ ಫಲತ ಒಂಜಿ ಕೂಷ್ಟಮ ಫಲ
ಎತ್ತು ಜೋ
ಒಂಜಿ ಕೂಷ್ಟಮ ಪಳತ್ತ
ಬಜ್ಜೆ
ಹ್ಮ್ ಹ್ಮ್
ನೆವನೋಡು ಎಲ್ಲಾನು ನಿಂದನೆ ಮಲ್ತಿ ಎನ್ನ ಮಿತ್ತೆ ದೈಹಿಕ ಆ ದೌರ್ಜನ್ಯ
ಅಲ್ಲೇ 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 ಬಲ್ತೇರಿ ಅರೆಗೆ ಅರೆಗೆ ಅಲ್ಲೇ ಬಲ್ತೇರಿ ಅಲ್ಲೇ
ಅಲ್ಲೇ ಬಲ್ಲಿ
ಹಲ್ಲೆ ಹಲ್ಲೆ ಮಲ್ತೇರು.
ಅಲ್ಲೇ ಅವು
ಎನ್ನ ಮಗನ ಮಿತ್ತೆ ಅತ್ಯ
ಹ್ಮ್
ಅತ್ಯಾಚಾರ ಹೆಚ್ಚಿನ ಅತ್ಯ ದರಿಕ್ಲೆ ದರಿಕ್ಲೆ
ಅತ್ಯಾರಡು ಹಾಕೀರ ಅತ್ಯಾರಡು ಹಾಕೀರ
ಹತ್ಯಾರಡ ಹಾಕಿ
ಹಲ್ಲೆ ಪಂಡೆ ಇಂಚಿನಂದು ಗೊತ್ತುಂಡೆ ಅತ್ತಿ ಅಲ್ಲೆಗ್ ಗುದ್ದುನೆಕ್ ಹಲ್ಲೆ
ಎಲ್ಲೆ ಗೊತ್ತಾವು. ಹ್ಮ್
ಇಚ್ಚಿನ ವ್ಯಾಖ್ಯಾನ ಮಾರ್ರೆ. ಛೆ.
ಸರಿ.
ಅಂಚಾಲೆ ಎಂಕ್ಲೆಗ್ ಬದುಕ ಬಂಗಾಳ
ಹಾ
ಎಂಗುಂಟಾಳ ಮಲ್ಪ
ಯಾನ್ ಪೋದು ಸೈಪೆ
ಬೊಚ್ಚಿ ಒಬ್ಬ ಇತ್ತೆ ಬೊಚ್ಚಿ
ಹಾ ಹೂ ಸೈಪೆ ಅಂದಾಂಡ ಸೈಪೆ ಅಂದ ಪನ್ಪಿನ ವಿಚಾರವನ್ನು ಪತ್ತೊಂದು ಎನ್ನ ಚಾವಡಿಗೆ ಬೈದು ನ್ಯಾನಿಕ್ಲು.
ಯಾನ್ ಈರೆಗೆ ಎಲ್ಲ ಲೆಕ್ಕ ತಕ್ಕ ತಪ್ಪರ ಬಲ್ಲಿ ಬಂದದ್ದು ಪಂಡದು ಹೊರ ಬೈತೀನಿ ಯಾನ್ ಸೈಪೆ
ಉಂತು ಉಂತು ಉಂತು
ಅಂದು ಪೋಡೆ ಅರಡಿ ಅರಡಿ
ಒಂಜಿ ಕೂಷ್ಟ ಮಾಡುದು ಒಂಜಿ ಜೀವ ಒಂಜಿ
ಒಂಜಿ ಕೂಷ್ಟ ಮಾರ್ದ ಅದು ಒಂಜಿ ಜೀವ ಪೋಪುಂಡುಂದಾಂಡ ಆ ಕೂಷ್ಟ ಮಂದ ಪಂಡ ಬಜ್ಜೈ ಫಲವಸ್ತು
ಒಂಜಿನ ಕಸ್ಟಮರ್ ಒಂಜಿ ಕಸ್ಟಮರ್ ಬಟ್
ಕಷ್ಟ ಮರತ್ಯ ಕುಷ್ಟಮ ಫಲ
ಬಜ್ಜೈ ಮಲ್ಲ ಶಬ್ದಲು ನಿಕ್ಕು ಜೀರ್ಣ ಪೂಜಿಂದಾಂಡ ಐನ್ ಖಾಲಿ ಶ್ರವಣ ಮಲ್ತಂಡ ಯಾವ
ಆ ಆ ಆ
ಶ್ರವಣ ಶ್ರವಣಿ ಗೊತ್ತುಂಡ
ಅರ್ಥಾಂಡ
ಚರ್ವಣ
ಶವ ಚರ್ವಣ
ಚರ್ವಣ
ಚರ್ವಣ ಐಕ್ ಬಚ್ಚಿರೆ ಬಾರ್ದು ಚರ್ವಣ ಬೊಕ್ಕ ಅವ
ಶ್ರವಣ ಶ್ರವಣ ಮಂಡೇರಿ ಹಾ ವಾರೇ ಗೊತ್ತುಂಟು
ಗೊತ್ತಿಜ್ಜಿ.
ಹ್ಮ್ ಎಂಕ್ಲ ಗೊತ್ತಿಜ್ಜಿ
ಸುರುಟೆ ಬಂಡಿ
ಸುರುಟೆ ಬನ್ನಿ ಬೊಕ್ಕ ನಿಕಲ್ ಕೆಟ್ಟ ಬರೀಜಿನ ಎಂಕ್ ಗೊತ್ತುಂಡವು ನಿಕಲ ನೆರೆ ಕರೆ ತಯಾರ್ದ ಅದು ಖಾಲಿ ಒಂಜಿ ಬಜ್ಜೆಯ್ದ ವಿಚಾರನು ಪತೊಂದು ಆಯೆ ನಿಕಲ ಮಿತು ಹಲ್ಲೆ ಮಲ್ಪುವೆ ನಿಕನು ಬದುಕೇರೆ ಅವಕಾಶ ಕೊರ್ಪುಜಿ ಎಂದಾಂಡ ಒಂಜಿ ಊರುದ ಅರಸುಯಾನು.
ಆ ಆ ಪ್ರಕರಣ ಗೊತ್ತುಂಡೆ ಹಿರೇ ಪ್ರಕರಣದಾದ ಅಂತ ಗೊತ್ತುಂಡ ಬೇರೆ ಬೊಲ್ಪು ರೆಡ್ ಬಜ್ಜೆ ಪತ್ತೊಂದಿತ್ತೇರು ಐಕಾಜರ ಬತ್ರಿ ಎಣ್ಣ ಬಜ್ಜೆ ಇನ್ನು ಪತ್ತೊಂದನೇ ಬೇರೆ ಬಿತ್ತು
ಓ ಹ್ಮ್ ದಾಯಿ ನಿನ್ನಡ ಬಜ್ಜೆ ಇಜ್ಜೆ ಅಂದಿನಕಿ ಆಯನ ಬಜ್ಜೆಯನ್ನು ಮತ್ತೇರುವ
ಅಚ್ಚತ್ತಿ
ಅಂಚಾತ್ತೆ ಬುದ್ಧಿ ಎನ್ನ ಜಾಲ್ಡು ಎನ್ನ ಕಣ್ಣಿಗೆ ಪೂರ್ಣ ರಡ್ಡು ಕುಷ್ಟ ಬಪಳ
ಅಯ್ಯೋ
ಎಲ್ಲ ಕೈಟ್ ಬತ್ತಂತೆ ಬತ್ತದ ಎಡ್ಡ ಬಜ್ಜೆ ಕೊರು.
ಎಕ್ಲ ಬಜ್ಜೆ ಅರ್ಧ ಬಜ್ಜೆ ಅರ್ಪತ್ತದಿರಿ ತೋಟದಿರಿ ಆಜರ ಬತ್ತದ ಗಲಾಟೆ ಮಲ್ಪುಂಡಾಡ ಎಕ್ಲೆ ಪನ್ಪುಣಗಳು ಕೇಳಕ್ಲೆ ಇರ್ಲಿ ಚಂದ.
ಹ್ಮ್ ಹ್ಮ್
ಬೇಲಿಯೇ ಲಕ್ಕದ ಪಜಿರ್ನ ತಿನ್ಬಿಡುಂದ.
ಪಜಿರಿ ತಿಂದನ ಸೈಯಡಿ ಬುಲೆ ಆ
ಬುಲೆ ತಿನ್ಬಿಡುಂದ.
ಆಯ್ ದುಂಬುದ ಜನ್ಮಡ್ ವಿದ್ವಾಂಸೆ ಸಾಪಡಿಂಚಾತ್ನ ಚಿತ್ತಾನೆ ಶಬ್ದ ಪೂರ.
ಆತ ನಿಕ್ ಏರ್ನವ ಒಂಜಿ ಮಲ್ಲ ಅರ್ಥಧಾರಿಲ್ನ ಶಾಪ ಪೋಡು
ಆರೆ ಮಸ್ತ್ ಗೊತ್ತುಂಡು ಅರೆಗ್ ಮಸ್ತ್ ಅರೆ ಮಸ್ತ್ ಗೊತ್ತುಂಡಿಯೇ
ಇಜ್ಜಿಂದಾಂಡ ಈತೆಲ್ಲಿಯ ಸಮಸ್ಯೆಯನ್ನು ಈತ್ ಮಲ್ಲ ಮಲ್ಪುನ ಅವಶ್ಯಕತೆ ಇಜ್ಜಾನ್.
ಕೂಷ್ಟಮ ಬಲ.
ಕೂಷ್ಟಮ ಬಜ್ಜೆ ಇಂದು ಪಂಡ ಮುಗಿಜ ಮಾರೆ.
ಸರಿ ಅವು ಸುಮಾರು ಪಂತುಂಡು ಬಜ್ಜೆ ಬಜ್ಜೆ ಐಕಿನಿ ಪಗತ್ ಪಂಡ ಸರಿ.
ಹಾ
ಶಬ್ದ ಪ್ರಯೋಗ ಭಿನ್ನವಾದಿಪ್ಪಡು.
ಅಚ್ಚ
ಹೌದು. ಅಪಗ ನಿಕ ಸಮಸ್ಯೆ ಬೈದನ ನಿನ್ನ ನೆರೆ ಕರೆ ತಯಾರ್ದು ಕಾರ್.
ಅಂದು ಬುದ್ಧಿ ಊರ್ದಕುಲ್ಲ ಮರ್ಯಾದೆ ಕೊರ್ಪುಜೇರಿ ನೆರೆಕರತೆ ಶ್ವಾನಗ ಹಾಕಿ ಲೆಕ್ಕ.
ಹ್ಮ್
ಶ್ವಾನ ಬಂಡದಾಯ್ತೆ ಗೊತ್ತುಂಡೆ
ಶ್ವಾನ ಬಂಡ
ನಾಯಿ
ಈರೆ ಗೊತ್ತಿಜ್ಜ ಶ್ವಾನ ಬಂಡ
ಯಾನು ನಾಯಿದ ವಿಷಯನು ಪೂರ ಪತ್ತೊಂದು ಮಲ್ಲೆ ಮಲ್ಪಿನ ಜನ.
ದನಿಕಲೆ ಶ್ವಾನ ಪಂಡ ನಾಯಿ ನಾಯಿಗೆ ಶ್ವಾನ ಅಂತ ಪಡ್ಡದಾಯ ಎಂದು ಗೊತ್ತುಂಡೇರಿಗೆ ಅವು ಸೋನೋಡು ಹೆಚ್ಚ ತುಯರ್ತಿಕೊಂಡೆ ತೈಕ್ ಶ್ವಾನ ಪಂಡ
ಹ್ಮ್ ದಯೆ ಈ ಪಂಡಿನೇನು ಮಾತ ಯಾನ ಅಂದು ಒತ್ತ ನೋಡತ
ಅಂದ್ ಎಗ್ ಪಪ್ಪ ಬನ್ನಿ
ಬಿಡು.
ಶ್ವಾನಗ ಹಾಕಿ ಲೆಕ್ಕ ಹಾಕಿ ಎನ್ನ ಮೇಯ್ಕ್ ಬೇನೆ ಆಪಣಿರ್ಲ
ಹ್ಮ್
ಹಾ
ಎನ್ನ ಹೃದಯಕ್ಕೆ ಬೇಡ
ನಾಟು ತಿನ್ನಾರೆ ಉಲಾಯ್
ಅಂತರ್ಚಕ್ಷು ಅಂತರ್ಚಕ್ಷು.
ಎನ್ನ ಅಂತಚಕ್ಷುಗ ಬೇಡ
ಇದೇ ಈ ಒಂಜೊಂಜಿ ಒಕ್ಕದು ಮಾಡು ಆಯ ರಡ್ಡರೆ ಗಂಟೆ ಮಲ್ಪೆ ನಾನು ಇನ್ ಪತ್ತೊಂದು ಅಂತಃಕರಣ.
ಅಂತಃಕರಣಕ್ಕೆ ಬೇಡ ಆಯ್ತದೆ.
ಹ್ಮ್ ಹ್ಮ್
ಎನ್ನ ಉಳೈಪುನ ಹೃದಯ ಕ್ಯೂ ಕ್ಯೂ ಒಂದು ಬುಲ್ತೊಂದು
ಹೃದಯಡು ಕ್ಯೂ ಆತಂಡೆ ಕ್ಯೂ ಅದೇ
ಕ್ಯೂ ಕ್ಯೂ ಒಂದು ಬುಲ್ತೊಂದು
ಆ ಕ್ಯೂ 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 ಅಂತದೆ.
ಹ್ಮ್ ಹ್ಮ್
ಅಂಚಾದಿ ಎಂಕ ನ್ಯಾಯ ಬೋಡು. ನ್ಯಾಯ ಎಲ್ಲಿದೆ?
ಎಲ್ಲಿದೆಯೋ ನ್ಯಾಯ? ದನಿಕುಲೆ ಈರ್ನ ಕೈತಡೆಕ್ಲ ಬತ್ತದ ಧರ್ಮ ಸಿಂಹಾಸನ ಕುಳ್ಳುದು
ಹ್ಮ್.
ಹ್ಮ್
ಛೇ.
ಧರ್ಮದಂಡನು ಕೈಟು ಬತ್ತದು ಧರ್ಮ ಛತ್ರದ ಅಡಿಟ್ಟು ಕುಳ್ಳುದು ಈರಿ ಎಂಕ್ಲಿಗೆ ನ್ಯಾಯ ಕೊರಡು ಒಂದು ನಟ್ಟೊತ್ತು ಎಂಕ್ಲೆಗ ನ್ಯಾಯ ಕೊರಲೆ ಬುದ್ಧಿ
ನ್ಯಾಯ ಮಾಡು ಬುದ್ಧಿ, ನ್ಯಾಯ ಮಾಡು.
ಸಿದ್ಧ ಬೊಕ್ಕ ಬುದ್ಧ
ದನಿಕುಲೆ
ಮುದ್ದೆ ಅತ್ತೆ
ಆ?
ಮುದ್ದೆ
ಮುದ್ದೆ ಮುದ್ದೆ ಹೋತೆ
ಮುದ್ದೆ.
ಮುದ್ದೆ
ಬುದ್ಧೆ ಪೋತುನದಾನೆ ಯಾರನ್ನ ಆದರ್ಶ ಇಜ್ಜೆ ನಮ್ಮ ಲೋಕೋಡು.
ಉಂಡು ಐನು ಪತೊಂದೇ ಎಂಕ ಬಂಗ ಐನ ಬುದ್ಧಿ
ನಿಖಲ್ನ ನೆರೆ ಕರೆ ತಯಾರ್ದಾದ ನಿಖಲ್ನ ಸಮುದಾಯಗ ಅನ್ಯಾಯ ಆತಂಡ್ರಿ ಅವಹೇಳನವಾದ ಪಾತೆರೊಂದುಲ್ಲೇರು.
ಮಂಗ್ಲೆ ಇಡೀ ಊರ್ದ ಊರ್ದಕ್ಲೆ ಎಂಕ್ಲ ಮರ್ಯಾದೆ ಉಪ್ಪು
ನಿಖಲಿನ ಎಲ್ಲೇ ಮಲ್ತು ಪಾತೇರುವೆ
ಅಂದು
ಅವಾಚ್ಯವಾದ ಬುದ್ಧಿ
ಅವ್ಯಾಚ್ಯವಾಯಿನ ಶಬ್ದಡು ನಿಂದನೆ ಮಲ್ತೊಂದುಲ್ಲೇರು.
ಅಂದು
ಅಪಗ ಒಂಜಿ ನಿಖಲಿನ ಕೇನ್ನ ಅರಸ್ವಾದ ಯಾನದ ಆಲತ್ತ ಎನ್ನ ಆಡಳಿತದ ಆಳ್ವಿಕೆಡು ಒಳಪಡ್ತ ಪಟ್ಟಣಂಚಿನ ನಿಖಲು
ಅತ್ತ ಆ
ಹ್ಮ್
ಇಂಚಿತಿನ ಸಮಸ್ಯೆಯನ್ನು ನಾನು ಎದುರಿಸ ಎರಬಲ್ಲಿ ಸುಗ್ರೀವಾಜ್ಞೆ ಕೊರೊಂದುಲ್ಲ ಯಾನು
ಬೊಕ್ಕ ಸುಗ್ರೀವೆ
ಸುಗ್ರೀವೆ
ಎಂಚ ನಾನಾರ್ದು ಮಿತ್ತು ಏರು ನಿಕ್ಲೇನು ನಿಂದನೆ ಮಲ್ಪೇರ ನಿಖಲ್ನ ಸಮುದಾಯನ ಎಲ್ಲೇ ಮಲ್ತು ಪಾತೇರುವೇರ ಅಕ್ಲೆಗೆ ಆಜಿ ತಿಂಗಳು ವಿಚಾರಣೆ ದಾಂತೆ ಅಕ್ಲೆಗೆ ಶಿಕ್ಷೆ.
ಸೇರಿಗೆ ಸುಗ್ರೀವೆ ಸುಗ್ರೀವೆ ಆ ಆ ಆ
ಹ್ಮ್.
ನಿಕ್ಲೆಗ್ ಲಂಚನೆ ಈ ಆಜ್ಞೆ ಹೊರಡಿಸಾಯಿನ ಯಾನ ಒಂಜಿ ವೇಳೆ ನಿಕ್ಲೆಗ್ ತತ್ತದು ಪಾತೇರಿ ಅನ್ನಲ್ಲ ಎನ್ನ ಮಿತ್ತಲ ಕಾನೂನು ಮೂಲಕ ಕ್ರಮ ದೆಥೊಣ್ಣಂಚಿನ ವ್ಯವಸ್ಥೆ ಯಾನ ಇನಿರ್ದೆ ಮಲ್ಪ ಅಂಚಾನತ್ತ
ಹಾ ಹಾ ಹೌದಾ ನಿಕ್ಲೆ ಹಾ ಹಾ
ಎಂಕ್ಲೆಗ್ ಎಂಕ್ಲೆಗ್ ಏರ್ಲ ನೆರ್ನಂಡ ಅಕ್ಲೆಗ್ ಆಜಿ ತಿಂಗಳು ವಿಚಾರಣೆ ಜಂದ ಶಿಕ್ಷೆ.
ಹ ಆತೆತ್ತು ಕೈ ಪಾಂಡಲ ಶಿಕ್ಷೆನೆ
ಎಂಕಲ ಮೇಯ್ಕ ಕೈವಾಂಡ
ನೋತುಂಡ
ನೋತುನಲ ಶಿಕ್ಷೆನೆ ಕುಡೋರಿ ಆಕ್ಷೇಪ ಮಲ್ಪೆರೆ ಇಜ್ಜಿ ಮೂಜಿನೆದೆ.
ಹಾ ಹಾ
ಇತ್ತೆ ಎಲ್ಲ ಒಲ್ಲ ಈರೆಡ ಇತ್ತೆ ಈರೆಡ ಏರಲ್ಲ ಬತ್ತ ದೂರ ಬಂಡದು ಎಲ್ಲ ಈರಿನ ವಿಷಯ ಗೊತ್ತಿಜ್ಜಂದ ಈರ್ ಎಂಕಲ ಮೈ ಕೈವಾಡಿ ಯಾರನ್ನ
ಆ ಹ್ಮ್ ರಾಜೇಲ ಆ ಶಿಕ್ಷೆಗೆ ಅವ್ರಿ ಆಯಗ್ಲ ಶಿಕ್ಷೆ ಉಂಡಿ ರಾಜ ಅಂಡದಾನೆ ಪ್ರಜೆ ಅಂಡದಾನೆ
ಅರೆ ಅರೆ ಅಹರಿಗೆ ಅಹರಿ
ಹ್ಮ್.
ಈ ಮಣ್ಣುಡು ಮಾತೆರ್ಲ ಒಂಜಿ ವಿಶೇಷವಾಯಿನ ಮೀಸಲಾತಿ ನಿಕಲೆಗೆ ಉದ್ಯೋಗಡು
ಹ್ಮ್
ಉದ್ಯೋಗ
ಆಹಾರಡು ವ್ಯವಸ್ಥೆಡು ಶಿಕ್ಷಣೋಡು ಪೂರೆಟ್ಲ ವಿಶೇಷವಾಯಿನ ಮೀಸಲಾತಿನ ಒಂಜಿ ಊರದ ಅರಸ್ವಾದಿಯನ್ನ ನಿಕ್ಲೆ ಕೊರೊಂದುಲ್ಲೆ
ವ್ಯವಸ್ಥೆ
ಹಾ.
ನಮ್ಮ ಮತ್ತೆ ಕುಟುಂಬದಾಗ್ಲಿಗೆ ಆಯ್ತಾ?
ಆಂಡತ.
ಅರ್ಥ ಆಣತ್ತ?
ಆವು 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 ದನಿಗಳ ಬರೋಣ ಬಗ
ನನ್ನ ಎಂಕ್ಲೆಗ ಬಂಡ ಏರ್ಲ ನೆರಿಯರೆಜ್ಜಿ
ಅರಸು ಬಂಡೆನ ಮುಗಿಡು ವಿಶೇಷವಾಯಿನ ಮೀಸಲಾತಿ ನಿಕ್ಲೆ ಕೊಡ್ತೆ ಮಾತೆರ್ಲ ವ್ಯವಸ್ಥೆ ನಿಕ್ಲ ಸಮಾಜೋಡು ತಿರ್ತಿತ್ತು ನಕಲ ಮಿತ್ತು ಬರೋಡು ಪನ್ಪಿನ ಉದ್ದೇಶ ಎಂಕಲ್ನ.
ಎಂಕ್ಲೆಗ ಎಂಕ್ಲೆಗ ಒಂಜಿ ಈತಪುರ ವ್ಯವಸ್ಥೆ ಪಣಗ ಈರ್ನಟ್ಟು ಒಂಜಿ ಕುಲ್ಲುದು ಒಣಸುಪುರ ಮಲ್ಪುನ ವ್ಯವಸ್ಥೆ
ಆ
ಹಾ.
ಒಂದು ವಿಚಾರಣೆ ಮಲ್ಪುಡು ಆಲೋಚನೆ ಮಲ್ಪುಡು ಆಯ್ನ ವಿಷಯ ದಯಂದು ಪಂಡ ಯಾನು ಒರ್ರ ವಿಚಾರ ಕೊರಿಯಂದಾಂಡ ಅವು ಪಂಡಿ ಪಾತಿರದ ಲೆಕ್ಕನೆ ಒಣಸುಗಳ ನಂಗೆ ಒಟ್ಟುಗು ಕುಳ್ಳುದು ಒಣಸು ಮಲ್ಪಿನಂಚಿನ ವ್ಯವಸ್ಥೆ ಈ ಸಮಾಜೋಡು ಏರ್ಲ ತಿರ್ತತ್ತು ಮಾತೆರ್ಲ ಸಮಾನೇರ್ದು ಪನ್ಪಿನ ಮೀಸಲಾತಿನ ಕೊರ್ತೇನೆ ಪರಿಯರಂಡದಾನೆ ತಿನ್ಪುಣ ಪೂರ ಒಂಜೆತ್ತೆ ಹೋಪುಣ ಬಂಜಿಗೆತ್ತ ಅರ್ಥ ಅಂಡ ಬಣ್ಣ ನಾನ ಮಿತ್ತು ವಿಶೇಷವಾಯಿನ ಎಂಚಲ ಅಂದತ್ತು
ಪರಿಯರೆ ಯಜಮಾನ್ರೆ ಪರಿಯರೆ ಹೌದು ನನ್ನ ನನ್ನ ಬೇರೆ ಎಂಚಲ ಓತಿರಲಿ ನಾವು
ಮಗ
ಅರಸು ಪನ್ಪಿನ ಗೌರವನು ದಿಯೋ ನೋಡು ನಿಂಕಲಿಗೆ
ಅದು ಅವು ಅವು ಉಂಡು
ಅದು ಎರಡಲ್ಲ ಎಂಕ್ಲೆ ಎಂಕ್ಲೆತ್ತೆ ಸ್ವತಂತ್ರವಾದ ಪಾತಿರಲಿ ಅದೇ
ಪಾತೆರೋಡು ಅರಸು ಬಂಡೆನ ಮುಗಿನಾಡೆ
ಹಾ.
ಆವ್ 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 ಅಪ್ಪ ಆವ್ ಆವ್ ಆವ್
ಅರ್ಥ ಅಂಡ ನಿಕಲೆಗೆ ನಿಕಲೆಗೆ
ಹ್ಮ್.
ಆವ್
ಶಿಕ್ಷಣೋಡು ಅರ್ಥ ಅಂಡ ಆಹಾರೋಡು ಸಮಾನತೆಡು
ಆ ಆ ಆ
ಆವುದಿ
ಮೀಸಲಾತಿ ಕೊರ್ದಾತನು
ಆವಿ
ಆವುದಿ
ಪೋಲೆ ಪೊರ್ಲುಡು ಬದುಕೋಲೆ.
ಎಂಕ್ಲ ಬರ್ಪಾವೆ ಮೇರೆ ಮೇರೆ ಬರ್ಪ ಎಂಕ್ಲ ಯಜಮಾನ್ರೆ ಬರ್ಪ
ಆವ್ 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 ಆವ್
ಕೈ ಮುಗ್ಯ
ಬರ್ಪ.
ಹಾ
ಸೀದಾ ಹೋಪುನಿ ಓ ಮತ್ತೆ
ಆತ.
ಭಾಗವತರೇ
ಏರೆ.
ಓ.
ಪಾತ್ರ ಕೊರ್ದಾತಂಡು ಬಣ್ಣಗ ಇತ್ತಿನಂಚಿನ ವಿಧೇಯತೆ ಫೋನಗ ಇಚ್ಚಿ ಮನುಷ್ಯ ಆತು ಬೇಗ ಬದಲಾಯರಪ್ಪಂಡೆ ಒಂತೆ ಸಂಸ್ಕಾರದ ಕೊರತೆ ಅದುಪ್ಪು ಸಂತೋಷ ಸಂಭ್ರಮ ಜಾಸ್ತಿ ಆನಗ ಅಂಚಿತ್ತಿನ ಮತ ವರ್ತನೆ ಬರ್ಪುಣದು ತಿರಿದಿನಕಲ್ ಬಂಡಿನ ಬಾತೆರ ನನ್ನಾಲ ಮುಕ್ತ ಅವಕಾಶ ಉಂಡು.
ಅಂದು. ಆತ. ಆತ ಅವ್ಲಾಕ್ಲೆ ಗೊಂಜಿ ಸಂಭ್ರಮ ಸಂಭ್ರಮ ಸಂಭ್ರಮ. ನನಾನ್ಲಂಜಿ ಮುಕ್ತ ಅವಕಾಶ ಉಂಡತ್ತ. ಹ್ಮ್.
ಆ ಲೋಕೊಡಿತ್ತಿನಕಲ್ ಮಾತೆರ್ಲ ಪೊರ್ಲುಡು ಎಡ್ಡೆಡು ಒಟ್ಟುಗು ಸಮಾನತೆ ಉಪ್ಪೋಡು ಪನ್ಪಿನ ಉದ್ದೇಶುಡು ಈ ಪಾತೆರ ಕೊರ್ನ್ಯಾನು ದಾನೆ ಪುಣು ದುಃಖ ಭವಿಷ್ಯೋಡು.
ಹ್ಮ್. ಹ್ಮ್.